ಸ್ಥಿತಿಗತಿಗಳು ಯಾವ ರೀತಿ ಇದೆ ನೋಡಿ. ಪ್ರದೇಶ ಇದೆಲ್ಲ ಆಗೋದಕ್ಕಿಂತ ಮೊದಲು ಯಾವ ರೀತಿ ಇತ್ತು, ಅದಾದಮೇಲೆ ಯಾವ ರೀತಿ ಆಗುತ್ತೆ. ಗುಡ್ಡಗಳಿಗೆ ಗುಡ್ಡಗಳೇ ಇಲ್ಲ, ಮನೆಗಳಿಗೆ ಮನೆಗಳೇ ಇಲ್ಲ, ಊರಿಗೆ ಊರೇ ಇಲ್ಲ. ಯಾರೋ ಒಬ್ರು ಹೇಳ್ತಾ ಇದ್ರು, ಒಂದು ಒಂದು ಕುಟುಂಬದ ಇಡೀ ಜನ ನಿರ್ನಾಮ, ಏಳಕ್ಕೆ ಏಳು ಜನ ಸತ್ರು ಅಂತಂದರೆ ಯೋಚನೆ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅವರು, ಅಂಥ ಸ್ಥಿತಿ. ಬನ್ನಿ, ನಮ್ಮ ಅವಿನಾಶ್ ಇದಕ್ಕೆ ಸಂಬಂಧಪಟ್ಟ ಒಂದಿಷ್ಟು ವಿವರಗಳನ್ನು ಕೊಡ್ತಾ ಇದ್ದಾನೆ. ಅಂದರೆ ಎಲ್ಲಿಂದ ಎಲ್ಲಿ ತನಕ ಈ ಇದೇನು ಘಟನಾವಳಿಗಳಾಗೋದಕ್ಕಿಂತ ಮೊದಲಿನ ಚಿತ್ರಣ ಯಾವ ರೀತಿ ಇತ್ತು, ಇದೆಲ್ಲ ಆದ ಮೇಲೆ ಚಿತ್ರಣ ಯಾವ ರೀತಿ ಇದೆ, ಅದನ್ನು ಈ ಗೂಗಲ್ ದೃಶ್ಯಾವಳಿಗಳ ಮುಖಾಂತರ ಅವರು ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಬನ್ನಿ ನೋಡೋಣ.
ವಯನಾಡು ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರವಾಸಿ ಸ್ಥಳ, ಬಹಳಷ್ಟು ಮಂದಿ ಈ ಮಾನ್ಸೂನ್ ಸಂದರ್ಭದಲ್ಲಿ ಹೋಗೋಕ್ ಬಯಸ್ತಾರೆ. ಆದ್ರೆ ಈಗಿರುವಂತಹ ಪರಿಸ್ಥಿತಿ ನೋಡಿದ್ರೆ ಖಂಡಿತ ನಿಮ್ಗೆ ಭಯ ಹುಟ್ಟಿಸುತ್ತೆ. ಏನೇನಾಗಿದೆ ಒಂದು ಮ್ಯಾಪ್ ಮೂಲಕ ಆ ಪ್ರದೇಶ ಚುರಲ್ಮಲ ಹೇಗಿದೆ ಎಲ್ಲವನ್ನು ಕೂಡ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ಬನ್ನಿ ನಮ್ಮ ಮ್ಯಾಪ್ ಮೂಲಕ ನೋಡ್ತಾ ಹೋಗೋಣ. ಗೂಗಲ್ ಮ್ಯಾಪ್ನಲ್ಲಿ ನೋಡಿ, ಈಗ ನಾವು ಗಮನಿಸಬಹುದು ಇದೇ ಆ ಒಂದು ಪ್ರದೇಶ. ಓವರ್ ಆಲ್ ಇಷ್ಟು ಬರುವಂಥದ್ದು ಕೂಡ ಚುರಲ್ಮಲ, ಮೆಪ್ಪಾಡಿಯಿಂದ ಚುರಲ್ಮಲ ಬರುವಂಥ ರಸ್ತೆ ಇದು. ಸೊ ಒಂದು ದೃಶ್ಯ ನಾವಾಗಲೇ ನಾವು ಟಿವಿ ನೈನ್ನ ಒಂದು ಲೈವ್ ಇದರಲ್ಲೂ ಕೂಡ ನೋಡಿರ್ತೀರ, ಚುರಲ್ಮಲ ಅನ್ನೋ ಶಾಲೆ. ಸೊ ಆ ಒಂದು ಶಾಲೆ ಶಾಲೆ ಗ್ರೌಂಡ್ ಇದೆ. ಈ ಗ್ರೌಂಡ್ನ ಪಕ್ಕದಲ್ಲೇ ನದಿ ಹರಿಯುತ್ತೆ. ನೀವಿಲ್ಲಿ ಗಮನಿಸಬಹುದು ನೋಡಿ, ನದಿ ಹರಿಯುತ್ತೆ, ಅಲ್ಲಿ ಈ ರೀತಿಯಾಗಿ ಹರಿತಾ ಹೋಗುತ್ತೆ. ಆದ್ರೆ ಈಗ ಈ ನದಿ ಇಷ್ಟರ ಮಟ್ಟಿಗಿಲ್ಲ, ಕಂಪ್ಲೀಟ್ ಆಗಿ ಈ ಫುಲ್ ಏರಿಯಾವನ್ನೇ ಈ ನದಿ ಕವರ್ ಮಾಡಿದೆ. ಸೊ ನಿಮ್ಗೆ ಮತ್ತೊಂದಷ್ಟು ಅದ್ರ ಸುತ್ತಮುತ್ತ ಇರುವಂತಹ ಪ್ರದೇಶಗಳನ್ನು ತೋರಿಸೋದಾದ್ರೆ ನೋಡಿ, ಇಲ್ಲಿಂದ ಶುರುವಾಗುತ್ತೆ. ಸೊ ಇಲ್ಲಿಂದ ಈ G G V W H S S ಏನು ವೇರಲ್ಮಲ ನೋಡ್ತಾ ಇದ್ರೆ ಅದೇ ಸ್ಕೂಲ್ ಅದು. ಸೊ ಇದ್ರ ಸುತ್ತ ಇರುವಂತಹ ನದಿ ಏನಿದೆ, ಇಲ್ಲೊಂದು ಸೇತುವೆಯನ್ನ ಗಮನಿಸಬಹುದು ನೀವು. ನೋಡಿ, ಇದೇ ಸೇತುವೆ. ಈ ಸೇತುವೆ ಈಗ ಕಂಪ್ಲೀಟ್ ಆಗಿ ಕೊಚ್ಚಿ ಹೋಗಿದೆ. ಎಂಟೈರ್ ಇಲ್ಲಿಂದ ಬಂದಿರುವಂತ ನೀರು ಫುಲ್ ಕಂಪ್ಲೀಟ್ ಈ ಇಡೀ ಮನೆಗಳು ಎಲ್ಲವನ್ನು ಕೂಡ ಕೊಚ್ಕೊಂಡು ಹೋಗುತ್ತೆ. ಅಲ್ಲಿ ಉಳ್ಕೊಂಡಿರುವಂಥದ್ದು ಬರೀ ಪಳವಳಿಕೆಗಳು ಮಾತ್ರ. ಈಗ ಅಷ್ಟು ಮಟ್ಟಿಗೆ ಅವಶೇಷಗಳ ಅಡಿಯಲ್ಲಿ ಈ ಊರಿದೆ ಅಂತ ಹೇಳ್ಬೋದು. ಇಷ್ಟು ಸುಂದರವಾಗಿರುವಂಥ ಎಂಟೈರ್ ಚೂರಲ್ಮಲ ಈಗ ಇಲ್ಲಿಂದ ಶುರುವಾಯಿತು. ಏನು ಕಂಪ್ಲೀಟ್ ಆಗಿ ಇಲ್ಲಿಂದ ಶುರುವಾಗಿ ಕಂಪ್ಲೀಟ್ ಕುಸಿತ, ಇಲ್ಲಿಂದ ಮಣ್ಣೆಲ್ಲವೂ ಕೂಡ ಕೊಚ್ಕೊಂಡು ಈ ಮನೆಗಳು, ಇಲ್ಲಿರುವಂಥ ಅಂಗಡಿ ಎಲ್ಲವೂ ಕೂಡ, ಶಾಲೆ ಎಲ್ಲ ಕೂಡ ಈಗ ಮಣ್ಣು ಅಡಿ ಇದೆ. ಈ ರಸ್ತೆಗಳೆಲ್ಲ ಕೂಡ ಬ್ಲಾಕ್ ಆಗಿದಾವೆ. ನಿಮಗೆ ಏನು ಸಣ್ಣ ಪುಟ್ಟ ರಸ್ತೆಗಳನ್ನು ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಮಾನ್ಸೂನ್ ಸಂದರ್ಭದಲ್ಲಿ ಹೋದ್ರೆ ಬಹಳ ಬ್ಯೂಟಿಫುಲ್ ಆದಂಥ ವಿಜುವಲ್ಸ್ ನಿಮಗೆ ಸಿಗುತ್ತೆ. ಆದ್ರೆ ಈಗ ಸಿಗ್ತಾ ಇರುವಂಥದ್ದು ಮಾತ್ರ ನೀವು ನಮ್ಮ ಟಿವಿ ನೈನ್ನ ದೃಶ್ಯಗಳಲ್ಲೂ ಕೂಡ ಏನು ಲೈವ್ ಟೆಲಿಕಾಸ್ಟ್ ನೋಡ್ತಾ ಇದ್ದೀರಾ, ಅದರಲ್ಲಿ ಏನು ಈಗ ಅನಾಹುತ ಆಗಿದೆ, ಇದು ಊರಿಗೆ ಊರೇ ಕಂಪ್ಲೀಟ್ ಆಗಿ ಈಗ ಸ್ಮಶಾನ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಈ ಮೇಪಾಡಿ ಚೊರ್ ಚುರಲ್ಮಲ ಈ ರಸ್ತೆ ನೋಡಿ, ಇಲ್ಲಿಂದ ಮೇಪಾಡಿಯಿಂದ ಕನೆಕ್ಟ್ ಆಗುವಂಥ ರಸ್ತೆ ಇದು, ಮೈನ್ ಟೌನ್ನ ರೋಡ್. ಇದೆಲ್ಲವೂ ಇಷ್ಟೂ ಏರಿಯಾ ಕೂಡ ಈಗ ಮಣ್ಣಿನಿಂದ ಮುಚ್ಚಿ ಹೋಗಿದೆ. ಸುಮಾರು ನಲವತ್ತೈದಕ್ಕೂ ಹೆಚ್ಚು ಸದ್ಯಕ್ಕಿರುವಂತಹ ಕ್ಯಾಶುಯಾಲಿಟಿ ಅಂದ್ರೆ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ. ಆದ್ರೆ ಇದು ನೂರಕ್ಕೂ ಕೂಡ ಹೆಚ್ಚಾಗಿ ದಾಟ್ಬೋದು. ಸುಮಾರು ನಾನೂರು ಕುಟುಂಬಗಳು ಈ ಸುತ್ತಮುತ್ತ ಇರುವಂತಹ ಏರಿಯಾದಲ್ಲಿರೋದು, ಅವರೆಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ನಿಮಗೆ ಮತ್ತೊಂದಷ್ಟು ಝೂಮ್ ಮಾಡಿ ತೋರಿಸಿದಾಗ ನೋಡಿ, ಇಲ್ಲಿ ನದಿ ಗಮನಿಸ್ಬೋದು. ಸೊ ನೋಡ್ತಾ ಇದ್ರೆ ಇದು ನದಿ. ಸೊ ಇಲ್ಲಿಂದ ಹೋಗ್ತಿರುವಂಥ ಇದೇನಿದೆ, ಇಲ್ಲಿ ಹಳ್ಳ ಆಲ್ಮೋಸ್ಟ್ ಹೋಗ್ತಿರುವಂಥದ್ದು. ಸೊ ಇದು ಕಂಪ್ಲೀಟ್ ಆಗಿ ಈಗ ಮಣ್ಣಿಂದ ಮುಚ್ಚಿ ಹೋಗಿದೆ. ಎಂಟೈರ್ ಪ್ರದೇಶ ಚುರು ಚುರುಲ್ಮಲದಲ್ಲಿ ಸದ್ಯಕ್ಕೆ ಎಲ್ಲಿ ನೋಡಿದ್ರು ಕೂಡ ಪ್ರಾಣಗಳು ಹೋಗಿರೋದು, ಅವುಗಳನ್ನ ರೆಸ್ಕ್ಯೂ ಮಾಡುವಂಥದ್ದು ಯಾರು ಬದುಕಿದ್ದಾರೆ ಅಂಥದ್ದು ಈ ಊರಿನಲ್ಲಿ ಕಂಡು ಬರ್ತಾ ಇದೆ.
ನೋಡಿ ಎಷ್ಟರ ಮಟ್ಟಿಗೆ ನೀರು ನುಗ್ಗಿದೆ ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ. ಜೊತೆಗೇನು ಅಂದರೆ ಈ ಮನೆ ಮಠಗಳಿಲ್ಲ, ದೇವಸ್ಥಾನಗಳಿಲ್ಲ, ಚರ್ಚ್ಗಳಿಲ್ಲ, ಮಸೀದಿಗಳಿಲ್ಲ, ಯಾವುದನ್ನು ನೋಡುತ್ತೆ ಮ ನೀರು? ಒಂದು ಸರಿ ತುಂಬಿತು ಅಂದರೆ ಮುಗಿದೋಯ್ತು ಕತೆ. ಎಲ್ಲವೂ ಕೂಡ ಒಂದೇ ಕ್ಷಣದಲ್ಲಿ ನಾಶ. ವಯನಾಡಿನ ಚಿತ್ರಣ ಇದು. ಪರಿಸ್ಥಿತಿ ಚಿಂತಾಜನಕವಾಗಿದೆ. ಐವತ್ತೆಂಟು ಕುಟುಂಬಗಳು ಅಲ್ಲಲ್ಲಿ ಶಾಲೆಗಳಲ್ಲಿ ಅಲ್ಲಿ ಇಲ್ಲಿ ಆಶ್ರಯ ಪಡ್ಕೊಂಡಿವೆ. ಇನ್ನು ಸೇನೆಯವರು ನಿಜಕ್ಕೂ ಏನು ಅಂದರೆ ನಮ್ಮ ಪಾಲಿನ ದೇವರುಗಳವರು. ಎನ್ ಡಿ ಆರ್ ಎಫ್ನವರು ಕೂಡ ಅಷ್ಟೇನೆ ತಮ್ಮ ಜೀವವನ್ನು ಪಣಕ್ಕಿಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ನೌಕಾಪಡೆಯ ಮೂವತ್ತು ಮಂದಿ ಮುಳುಗು ತಜ್ಞರು ಬಂದಿದ್ದಾರೆ.